ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಹೋಟೆಲ್ಗಳಲ್ಲೆಲ್ಲ ಮಾಡೋ ಥರ ತುಂಬ ರುಚಿಕರವಾದ vegbiryani ಹೇಗೆ ಮಾಡೋದು ಅಂತ ನೋಡುವ. biriyani ಕರೆಕ್ಟಾಗಿ ಬರಬೇಕಾದ್ರೆ ಏನು ಮಾಡಬೇಕು ಅನ್ನೋ ಟಿಪ್ಸ್ ಕೂಡ ಇದೆ. ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ರೀತಿಯಾಗಿ ನೀವು ಒಮ್ಮೆ biriyani ಮಾಡಿ ನೋಡಿದರೆ ಖಂಡಿತವಾಗಿಯೂ ಮತ್ತೆ ಮತ್ತೆ ಮಾಡ್ತಾನೇ ಇರ್ತೀರ, ಅಷ್ಟು ರುಚಿಯಾಗಿರ್ತದೆ. ಸ್ವಲ್ಪ ಬೀನ್ಸನ್ನು ಕ್ಲೀನ್ ಮಾಡಿ ಈ ಥರ ಕಟ್ ಮಾಡಿಕೊಳ್ತಾ ಇದ್ದೇವೆ. ಒಂದೆರಡು ಕ್ಯಾರೆಟನ್ನು ಕೂಡ ಸಪೂರಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇವೆ. ನೋಡಿ, ಈ ಥರ ಕಟ್ ಮಾಡಿಕೊಂಡಿದ್ದೇವೆ. ಹಾಗೆ ಎರಡು ಬಟಾಟೆಯನ್ನು ಕೂಡ ಸಿಪ್ಪೆಯನ್ನು ತೆಗೆದು ಈ ಥರ ಕಟ್ ಮಾಡಿಕೊಂಡಿದ್ದೇವೆ. ಎರಡು ನೀರುಳ್ಳಿಯನ್ನು ತೆಳ್ಳಗೆ ಕಟ್ ಮಾಡಿಕೊಳ್ತಾ ಇದ್ದೇವೆ. ಈಗ ಒಂದು ಪಾತ್ರೆಯಲ್ಲಿ ನೀರು ಕುದಿಲಿಕ್ಕಿಟ್ಟು ಸ್ವಲ್ಪ ಅರಸಿನ ಉಪ್ಪನ್ನು ಸೇರಿಸಿದ್ದೇನೆ. ಇದು ಕುದೀತಾ ಬರುವಾಗ ಇದಕ್ಕೆ ಕಟ್ ಮಾಡಿದಂತಹ ಕಾಲಿಫ್ಲವರನ್ನು ಸೇರಿಸಿಕೊಳ್ತಾ ಇದ್ದೇವೆ. ಇದು ಒಂದು ಕುದಿ ಬಂದಾಗ ಇದನ್ನು ಸೋಸಿಕೊಳ್ಬೇಕು. ನೋಡಿ, ಇದು ಕೂಡ ರೆಡಿಯಾಗಿದೆ. ಈಗ 2 ಗ್ಲಾಸು ಬಾಸ್ಮತಿ ಅಕ್ಕಿಯನ್ನು ತೆಕ್ಕೊಳ್ತಾ ಇದ್ದೇನೆ. ಇದನ್ನು ಒಂದು 10 ನಿಮಿಷ ನೆನೆ ಹಾಕ್ತಾ ಇದ್ದೇನೆ. ಈಗ ಶುದ್ಧವಾದ ತೆಂಗಿನ ಎಣ್ಣೆಯಲ್ಲಿ ಈ ಕಾಲಿಫ್ಲವರನ್ನೊಮ್ಮೆ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇದನ್ನೀಗ ತೆಗೆದುಕೊಳ್ತಾ ಇದ್ದೇನೆ. ಬಟಾಟೆಯನ್ನು ಕೂಡ ಹಾಕಿ ಇದೇ ಥರ ಒಮ್ಮೆ ಫ್ರೈ ಮಾಡಿಕೊಳ್ಬೇಕು. ವಿಡಿಯೋ ತುಂಬ ಲಾಂಗ್ ಆಗೋದಕ್ಕೆ ನಾನು ಸ್ವಲ್ಪ ಸ್ಪೀಡಲ್ಲೇ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದನ್ನು ಕೂಡ ಈಗ ತೆಗೆದುಕೊಳ್ತಾ ಇದ್ದೇನೆ. ಈ ಥರ ಫ್ರೈ ಮಾಡಿಕೊಂಡು ಮಾಡಿದರೆ ಬಿರಿಯಾನಿಯ ಟೇಸ್ಟ್ ತುಂಬ ಅದ್ಭುತವಾಗಿರ್ತದೆ. ನೀರುಳ್ಳಿಯನ್ನು ಕೂಡ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಕೆಂಪಗಾಗುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆಗಬೇಕಿದು. ಪನ್ನೀರ್ ಹಾಕೋದಿದ್ರೆ ಪನ್ನೀರನ್ನು ಕೂಡ ಪೊಟ್ಯಾಟೊ ಫ್ರೈ ಮಾಡಿದಾಗೆ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಆಮೇಲೆ ಪೊಟ್ಯಾಟೊದ ಜೊತೆಗೆ ಮಸಾಲೆಗೆ ಹಾಕುವಂಥದ್ದು. ಈಗ ಬಿಸಿಯಾದ ನೀರಿಗೆ ಒಂದೆರಡು ಪಲಾವ್ ಎಲೆ, 2-3 ಲವಂಗ, 2-3 ಏಲಕ್ಕಿ, ಹಾಗೆ ಒಂದು ತುಂಡು ಚಕ್ಕೆ, 1 ಚಮಚ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಬೋದು. ಸರಿ ನೀರು ಕುದಿದ ಮೇಲೆ ಅಕ್ಕಿಯನ್ನು ಹಾಕಬೇಕು, ಮುಂಚೆ ಹಾಕಿಕೊಳ್ಬಾರ್ದು. ನೀರು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಬೇಕು. ಆಮೇಲೆ ಈ ನೆನೆಸಿಟ್ಟಂತಹ ಅಕ್ಕಿಯನ್ನು ಸ್ವಲ್ಪ ಸ್ವಲ್ಪವೇ ಸೇರಿಸ್ತಾ ಇದ್ದೇನೆ. ನೋಡಿ, ನಾವು ಅಕ್ಕಿ ಹಾಕಿದಾಗ ನೀರು ತಣ್ಣಗಾಗಬಾರ್ದು, ಆ ಥರ ಕುದೀತಾ ಇರಬೇಕು. ನೀರು ಸ್ವಲ್ಪ ಜಾಸ್ತಿಯೇ ಇಟ್ಟುಕೊಳ್ಬೇಕು, ಇಲ್ಲದಿದ್ದರೆ ಸ್ವಲ್ಪ ತಿಳಿ ದಪ್ಪ ಆದಂತಾಗಿ ಅನ್ನ ಉದುರುದುರಾಗಿ ಚೆನ್ನಾಗಿ ಬರಲಿಕ್ಕಿಲ್ಲ. ನೀರು ಸ್ವಲ್ಪ ಜಾಸ್ತಿ ಇಟ್ಟುಕೊಂಡ್ರೆ ಉದುರುದುರಾಗಿ ಬರ್ತದೆ. ಅನ್ನ ಚೆನ್ನಾಗಿ ಬೇಯಬೇಕು, ಹಾಗಂತ ತುಂಬ ಮುದ್ದೆ ಕೂಡ ಆಗಬಾರ್ದು, ಉದುರುದುರಾಗಿರಬೇಕು. ನೋಡಿ, ಇದೀಗ ಬೆಂದಿದೆ. ಇದನ್ನು ತೆಗೆದುಕೊಳ್ತಾ ಇದ್ದೇನೆ. ಅನ್ನ ಬೇಯಿಸುವಾಗ ಬೇಕಾದರೆ ಸ್ವಲ್ಪ ಅರ್ಧ ನಿಂಬೆಹಣ್ಣನ್ನು ಹಿಂಡಿಕೊಳ್ಬೋದು. ಹಾಗೆ ಮಾಡುವುದರಿಂದಲೂ ಅನ್ನ ಉದುರುದುರಾಗಿ ಬರ್ತದೆ ಅಂತ ಹೇಳೋದು ಕೇಳಿದ್ದೇನೆ, ನಾನು ಯೂಸ್ ಮಾಡಿಲ್ಲ. ಹೀಗೆ ಕುದೀತಾ ಇರುವಾಗಲೇ ಅನ್ನವನ್ನು ತೆಗೆದುಕೊಳ್ಬೇಕು. ತಣ್ಣಗಾಗಲಿಕ್ಕೆ ಬಿಟ್ಟರೆ ತಿಳಿ ದಪ್ಪಾಗಿ ಚೆನ್ನಾಗಿರುವುದಿಲ್ಲ. ನೋಡಿ, ಇದೀಗ ಉದುರುದುರಾದ ಅನ್ನ ರೆಡಿಯಾಗಿದೆ. ಸ್ವಲ್ಪ ಬೆಳ್ಳುಳ್ಳಿ ಎಸಳು, ಶುಂಠಿ, ಹಸಿಮೆಣಸನ್ನು ಮಿಕ್ಸಿಯಲ್ಲಿ ಹುಡಿ ಮಾಡಿಕೊಳ್ಬೇಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಅರಸಿನ ಹುಡಿ, ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ, ಹಾಗೆ biriyani ಪೌಡರ್ ಇಷ್ಟನ್ನು ಹಾಕಿ ಒಂದು 5-6 ಸೌಟು ಸಿಹಿ ಮೊಸರನ್ನು ಸೇರಿಸ್ತಾ ಇದ್ದೇನೆ. ತುಂಬ ಹುಳಿ ಇರಬಾರ್ದು ಮೊಸರು. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇನೆ. ಈಗ ಇದಕ್ಕೆ ಕಟ್ ಮಾಡಿದ ತರಕಾರಿಗಳನ್ನು ಸೇರಿಸ್ತಾ ಇದ್ದೇನೆ. ಬೀನ್ಸ್ ಮತ್ತು ಕ್ಯಾರೆಟನ್ನು ಹಾಕಿದ್ದೇನೆ. ಹಾಗೆ ಫ್ರೈ ಮಾಡಿದಂತಹ ಬಟಾಟೆ ಮತ್ತು ಕಾಲಿಫ್ಲವರನ್ನು ಕೂಡ ಸೇರಿಸಿದ್ದೇನೆ. ಈಗ ಚಿಕ್ಕ ಕಟ್ ಮಾಡಿದ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಇದೆರಡನ್ನು ಸೇರಿಸಿಕೊಳ್ತಾ ಇದ್ದೇನೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಪೇಸ್ಟನ್ನು ಕೂಡ ಈಗ ಸೇರಿಸಿಕೊಳ್ತಾ ಇದ್ದೇನೆ. ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಆದರೂ ಹಾಗೆ ಬಿಡಬೇಕು.
ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡಿದ್ದೇನೆ. ನೋಡಿ, ಈ ಮಿಶ್ರಣವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಚಿಕ್ಕ ಉರಿಯಲ್ಲಿ ಚೆನ್ನಾಗಿ ಮುಚ್ಚಿ ಬೇಯಿಸಿಕೊಳ್ಬೇಕು. ಆಗಾಗ ಒಮ್ಮೆ ಕೈಯಾಡಿಸ್ತಾ ಇರಬೇಕು. ದಪ್ಪ ತಳದ ಪಾತ್ರೆ ಆದರೆ ಒಳ್ಳೆಯದು. ಇದು ಬೇಯುವಷ್ಟು ಹೊತ್ತಲ್ಲಿ ಈ ಅನ್ನಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಒಮ್ಮೆ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ನೋಡಿ, ಅನ್ನ ಎಷ್ಟೊಂದು ಉದುರುದುರಾಗಿದೆ ಅಂತ. ಇದೀಗ ತುಂಬ ಚೆನ್ನಾಗಿ ಬೆಂದಿದೆ. ತುಪ್ಪ ಕಡಿಮೆ ಹಾಕಿದರೆ ಸ್ವಲ್ಪ ನೀರುಳ್ಳಿ ಎಲ್ಲ ಫ್ರೈ ಮಾಡಿರ್ತೇವಲ್ಲ, ಆ ಎಣ್ಣೆಯನ್ನು ಸ್ವಲ್ಪ ಸೇರಿಸಿಕೊಳ್ಬೋದು. ಇದು ಬೇಯ್ತಿರಬೇಕಾದ್ರೆ ಆ ಎಣ್ಣೆಯನ್ನು ಸ್ವಲ್ಪ ಸೇರಿಸಿದರೆ ತುಂಬ ಫ್ಲೇವರ್ ಕೂಡ ಚೆನ್ನಾಗಿರ್ತದೆ. ಇದರ ಒಂದು ಸ್ವಲ್ಪ ಭಾಗವನ್ನು ಈಗ ತೆಗೆದುಕೊಳ್ತಾ ಇದ್ದೇನೆ. ಉಳಿದದ್ದಕ್ಕೆ ಈಗ ಲೇಯರ್ ಥರ ಮಾಡಿಕೊಂಡು ನೋಡಿ, ಈ ಥರ ಅನ್ನವನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಲೇಯರ್ ಅನ್ನ ಹಾಕಿದ ಮೇಲೆ ನೋಡಿ, ಈ ಥರ ಹಾಕಿಕೊಂಡಿದ್ದೇನೆ. ಇದರ ಮೇಲೆ ಇನ್ನು ಪುನಃ ಫ್ರೈ ಮಾಡಿದ ಆನಿಯನನ್ನು ಸೇರಿಸಿಕೊಳ್ತಾ ಇದ್ದೇನೆ. ಪುನಃ ಸ್ವಲ್ಪ ಅನ್ನ ಹಾಕಿಕೊಂಡಿದ್ದೇನೆ. ಇನ್ನು ನಾವು ತೆಗೆದಿಟ್ಟಂತಹ ಮಸಾಲೆಯನ್ನು ವಾಪಸ್ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಇದನ್ನು ಕೂಡ ಒಂದು ಲೇಯರಾಗಿ ಹಾಕ್ತಾ ಇದ್ದೇನೆ. ಇದಿಷ್ಟು ಹೀಗೆ ಸೆಟ್ ಮಾಡಿದ ಮೇಲೆ ಇದರ ಮೇಲಿಂದ ಪುನಃ ಒಂದು ಲೇಯರ್ ಅನ್ನವನ್ನು ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಕೇಸರಿಯನ್ನು ತೆಕ್ಕೊಂಡು ಬಿಸಿ ಹಾಲು ಅಥವಾ ಸ್ವಲ್ಪ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟುಕೊಂಡು ಕೂಡ ಹಾಕಿಕೊಳ್ಬೋದು. ನಾನು ಹಾಗೆ ಮಾಡಿಲ್ಲ, ಡೈರೆಕ್ಟಾಗಿ ಕೇಸರಿ ದಳಗಳನ್ನು ಹಾಗೆ ಹಾಕಿಕೊಳ್ತಾ ಇದ್ದೇನೆ. ಹೀಗೆಯೂ ಹಾಕಿಕೊಳ್ಬೋದು. ಕೇಸರಿಯ ಫ್ಲೇವರ್ ತುಂಬಾ ಚೆನ್ನಾಗಿರ್ತದೆ. ಇದರ ಮೇಲಿಂದ ವಾಪಸ್ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಆನಿಯನ್ ಫ್ರೈ ಮಾಡಿದ್ದು ಕೂಡ ಉದುರಿಸಿಕೊಡ್ತಾ ಇದ್ದೇನೆ. ಬೇಕಾದರೆ ಫ್ರೈ ಮಾಡಿದ ಗೋಡಂಬಿಯನ್ನು ಸೇರಿಸಿಕೊಳ್ಬೋದು. ಈ ಥರ ಸೆಟ್ ಮಾಡಿಕೊಂಡು ಚಿಕ್ಕ ಉರಿಯಲ್ಲಿ ಒಂದು 3 ನಿಮಿಷ, 2ರಿಂದ 3 ನಿಮಿಷ ಇಟ್ಟುಕೊಳ್ಬೇಕು. ಪಾತ್ರೆಗೆ ಮುಚ್ಚಿಕೊಡಬೇಕು. ನೋಡಿ, ಮುಚ್ಚಿಟ್ಟು ಒಂದೆರಡು ನಿಮಿಷ ಹಾಗೆ ಇರಲಿ. ಈಗ ಹೆಚ್ಚಿಟ್ಟ ನೀರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸೆಲ್ಲ ಹಾಕಿ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಮೊಸರನ್ನು ಸೇರಿಸಿ ಮೊಸರು ಗೊಜ್ಜು ಕೂಡ ರೆಡಿಯಾಗಿದೆ. ನೋಡಿ, ಇದೀಗ biriyani ಕೂಡ ರೆಡಿಯಾಯಿತು. ನೋಡಿ, ತುಂಬಾ ರುಚಿಕರವಾದ biriyani ರೆಡಿಯಾಗಿದೆ. ಇಂಥ ಒಂದು ಪ್ಲೇಟ್ ಬಿರಿಯಾನಿಗೆ 250 ರೂಪಾಯಿ ಕೊಟ್ಟರೂ ಕೂಡ ಕಡಿಮೆ, ಅಷ್ಟು ರುಚಿಯಾಗಿದೆ. ಬಾಯಲ್ಲಿ ನೀರೂರಿಸುವಂತಹ ಅದ್ಭುತ ರುಚಿಯ biriyani ರೆಡಿಯಾಗಿದೆ. ತಿಂದಷ್ಟು ಮತ್ತೆ ಮತ್ತೆ ತಿನ್ನಬೇಕನ್ನಿಸುವಂತಹ ತುಂಬ ರುಚಿಕರವಾದ biriyani ಇದು. 2 ಗ್ಲಾಸು ಅಕ್ಕಿಯಿಂದ ಮಾಡಿದ ಈ biriyani 4 ಜನರಿಗೆ ಹೊಟ್ಟೆ ತುಂಬ ತಿನ್ಬೋದು, ಅಷ್ಟು ಆಗಿದೆ. ಈ biriyani ಮಾಡುವ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಿನ ಮೂಲಕ ತಿಳಿಸಿ.
ಈಗಿನ ಮಕ್ಕಳೆಲ್ಲ ತುಂಬ ಇಷ್ಟಪಡುವಂತಹ ಈ ಬಿರಿಯಾನಿಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಪೋರ್ಟ್ ಮಾಡಿದ, ಮಾಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.